ಅರ್ಪಣೆಯನ್ನ ಮಾಡ್ತಾ ಇದೇವೆ ನಾಲ್ಕು ಮಾತುಗಳನ್ನ ಆಡ್ತಾ ಇದ್ರೆ ಇದು ಮಹರ್ಷಿ ವಿಜ್ಞಾನದ ಅಗಾಧವಾದಂತಹ ಸಮುದ್ರ ರಾಶಿಯಲ್ಲಿ ಒಂದು ಸಣ್ಣ ಬಿಂದುಗಿಂತಲೂ ಕೂಡ ಕಡಿಮೆ ಇರುವಂತಹ ಮಾತುಗಳು ನೆನೆಸ್ಕೊಳ್ತೇನೆ ವಿಜ್ಞಾನ ಅಷ್ಟು ಅಗಾಧವಾದಂತಹದ ಪ್ರತಿಯೊಂದು ವಿಚಾರಕ್ಕೆ ಹೋದರೂ ಕೂಡ ಅಲ್ಲಿ ಮಹರ್ಷಿಗಳ ವಿಜ್ಞಾನ ಎಂದಿಂತೂ ತೋರುತ್ತೆ ಒಂದು ಆಚರಣೆ ನಾವು ನಿತ್ಯ ಸಂಧ್ಯಾಂದನೆ ಮಾಡಬೇಕಾದ್ರೆ ಒಂದು ಆಚರಣಕ್ಕೆ ಆರಂಭದಲ್ಲಿ ಮುಂದಾಗ್ತೀವಿ ಮೂರು ಸಲ ನೀರು ಕುಡಿದ್ರೆ ಆಚರಣೆ ಆಯ್ತು ಅಂತ ಅಂದ್ಕೊಳ್ತೀವಿ ಆದರೆ ಆ ಒಂದು ಆಚರಣಕ್ಕೆ ಒಂದು ದಿವಸ ಮಾತಾಡುವಷ್ಟು ವಿಚಾರವನ್ನ ಮಹರ್ಷಿಗಳು ಹೇಳಿದ್ದಾರೆ ಅಂತಿದ್ರೆ ಅದರ ಅಗಾಧದ ಯೋಚನೆ ಮಾಡಿ ಎಷ್ಟು ಆಳಕ್ಕೆ ತಿಳಿದಿರ್ಬೋದು ಮಹರ್ಷಿಗಳು ಒಂದು ಆಚರಣಕ್ಕೆ ಅಷ್ಟು ಅವರು ವಿಷಯವನ್ನು ತಿಳಿಸ್ಕೊಳ್ಬೇಕು ಅಂತ ಆದ್ರೆ ಅವರು ಕಂಡಂತಹ ಸತ್ಯ ಎಷ್ಟು ಇರಬಹುದು ಯಾವ ಹತ್ರದಲ್ಲಿರಬಹುದು ಎಷ್ಟು ಅಗಾಧವಾಗಿರ್ಬಹುದು ಒಂದು ಆಚರಣೆ

ಪೂಜೆಯನ್ನ ಮಾಡಿಕೊಳ್ಳಿಟ್ಟಿದ್ದೇವೆ ಕಲಶದಲ್ಲಿ ನೀರನ್ನ ಇಟ್ಟುಕೊಂಡು ಆ ನೀರನ್ನೇ ಸಕಲ ದೇವತಾ ಸ್ವರೂಪವಾಗಿ ಭಾವಿಸಿ ಪೂಜಿಸುವಂತಹದ್ದು ಒಂದು ವಿಧಾನವಾದರೆ ಇಲ್ಲಿ ಕಡವಭೂರುವಾದಂತಹ ತೀರ್ಥವನ್ನೇ ಅದರೊಳಗೆ ಉಳಿಸಿಕೊಂಡು ಆ ಕಲಶದಲ್ಲಿ ಭೂಮಿಯಿಂದ ಆರಂಭಿಸಿ ಕಳಶದ ಮೇಲೆಯವರೆಗೆ ಏನೇನು ದ್ರವ್ಯಗಳನ್ನು ನಾವು ಆಯಾಯ ಫಲಸಿದ್ಧಿಗೋಸ್ಕರದಾಗಿ ಯೋಜಿಸಿಕೊಂಡಿದ್ದೆವು ಒಂದು ವಾಹನದಲ್ಲಿ ಚಕ್ರ ಇರುತ್ತೆ ಸ್ಟೇರಿಂಗ್ ಇರುತ್ತೆ ಕುತ್ಕೊಳ್ಳೋಕೆ ಆಸನ ಇರುತ್ತೆ ಹೀಗೆ ವಿವಿಧ ಭಾಗಗಳು ಹೇಗಿದೆಯೋ ಹಾಗೆ ಇಲ್ಲಿ ತೀರ್ಥರಾಜನ ಸನ್ನಿಧಿ ಸಿದ್ಧಿಯಾಗಕ್ಕೆ ಏನೇನು ಬೇಕೋ ಅದನ್ನು ಇಟ್ಕೊಂಡಿದ್ದೆವು ಅದನ್ನು ನಂತ್ರಗೂಡಿಕವಾಗಿ ಅಭಿವಂತನ ಮಾಡಿಕೊಂಡು ಮುಂದಿನ ಕಾರ್ಯಗಳನ್ನು ಮಾಡುತ್ತಾರೆ ಹೇಗೆ ಗುರು ಪರಂಪರೆಗೆ ಹದಿನಾರು ಉಪಚಾರಗಳನ್ನು ಅದೇ ರೀತಿ ತೀರ್ಥರಾಜ ಹೇಗೆ ಸಿದ್ಧರಾಗಲಿಕ್ಕಾಗಿ ವರುಣನನ್ನು ಕಲಸದಲ್ಲಿ ಆವಾಹಿಸಿಕೊಂಡು ಅವನಿಗೆ ಹದಿನಾರು ಉಪಚಾರಗಳನ್ನು ಸಮರ್ಪಿಸಿಕೊಳ್ತಾ ಇದ್ದೂರೇತ್ರ गंगइशितालेंतुसमाश्रिता अत्र गायत्री सात्री शांतिकी तथापूजार धुलटक्श्रयदान गंगे जमुय गोटावली सरस्वती नन्वदे सिंधु सन्नीं गुराजी सर्वती सन्नीताज पूरी ओं भूर्थराजमा ओम भुव दीर्थराजमा ओम शुभ दीर्घराजमाहयामी ओम ओम शुभ शुभ दीर्थराजमा क्रोम यम

ಹಾಗಾದ್ರೂ ಪ್ರಾಣಾಯಾಮ ದೀ ದೀರ್ಘವಾದ ಉಸಿರಾಟವನ್ನು ಮಾಡಿದ್ರು ಕೂಡ ಅಲ್ಲೊಂದು ಪಾಪ ಘಟಿಸುತ್ತೆ ಆ ಉಸಿರಿನ ರೂಪದಲ್ಲಿ ಎಷ್ಟೆಷ್ಟೋ ಜೀವಿಗಳು ನಮ್ಮ ದೇಹಗಳ ಭಾವಶವಾಗಿ ನಾಶವಾಗುತ್ತಾ ಗೊತ್ತಿಲ್ಲ ಇಲ್ಲಿಂದ ಆರಂಭ ಆಗಿ ನಾವು ಜೀವನದಲ್ಲಿ ಏನೇನು ಮಾಡ್ತೀವೋ ಅದೆಲ್ಲ ಪಾಪಗಳ ಸಂದರ್ಭ ಇದೆ

तिष्ठन्ति यदा शतकं सहस्रं कुर्वन् यथैकमुत्थान सहस्रसं असौ लोको मु मे लोकमभिजयत यदैषात यदा वाजीजरं तद्धितीर्थ ो तिस्ततो हरः वृक्षस्य विष्णो मारुषा धानुचो यथा जा भावेदासाय विश्वानरायण किम् न व्यासेषु लग्नं गुरोरङ्घ्रिपद्मे तथा किं ततः किं तथा किं ततः किं गुरोरष्टकं यः पतेर्पुण्य देहि यतेर्भूपतेर्ब्रह्मचारी च देहि लभे त्वाञ्छितार्थम् पदं ब्रह्मसञ्जं गुरुरोक्तवाक्ये मनो यस्य लग्नं किं तथा किं तथ किं तथ किम् सोमे गतं भिक्षि जगद्वस्तु सर्वं हरे यत्प्रसादात् திம் த தி த த எல்லாம்